ಇಪ್ಪತ್ತಿನಿಂದ ಮೇ ನಾಲ್ಕರವರೆಗೆ ಜನಾಕ್ರೋಶ ರ್ಯಾಲಿಯನ್ನು ಇಡೀ ರಾಜ್ಯಾದ್ಯಂತ ಸಂಘಟನೆಗೆ ನಮ್ಮ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ನಮ್ಮ ರಾಜ್ಯದ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಸ್ವಾಮಿ ಅವರು ಇವರೆಲ್ಲರ ನೇತೃತ್ವದಲ್ಲಿ ಈ ಒಂದು ಬೆಲೆ ಏರಿಕೆ ವಿರೋಧಿ ಹೋರಾಟವನ್ನು ನಾವು ಕೈಕೊಂಡಿದ್ದೇವೆ ಯಾವತ್ತಿಂದ ಈ ಸರ್ಕಾರ ಬಂದಿದೆ ಗ್ಯಾರಂಟಿ ಹೆಸರಿನಲ್ಲಿ ಜನರನ್ನು ಲೂಟಿ ಮಾಡುವಂಥ ಕೆಲಸ ನಡೀತಾ ಇದೆ ರಿಜಿಸ್ಟ್ರೇಷನ್ ಚಾರ್ಜ್ ಜಾಸ್ತಿಯಾಗಿದೆ ಪೆಟ್ರೋಲು ಡೀಸೆಲು ಬೆಲೆ ಜಾಸ್ತಿ ಆಗಿದೆ ಹಾಲಿನ ದರ ಜಾಸ್ತಿ ಆಗಿದೆ ಆಲ್ಕೋಹಾಲಿನ ದರ ಜಾಸ್ತಿಯಾಗಿದೆ ರೋಡ್ ಟ್ಯಾಕ್ಸ್ ಜಾಸ್ತಿ ಆಗಿದೆ ಟ್ರಾನ್ಸ್ಫಾರ್ಮರು ಟ್ರಾನ್ಸ್ಫಾರ್ಮರು ಮೊದಲು ಟ್ರಾನ್ಸ್ಫಾರ್ಮರ್ ಇಪ್ಪತ್ತು ಸಾವಿರ ರೂಪಾಯಿ ಮೂರು ಲಕ್ಷ ರೂಪಾಯಿ ಮುಸ್ಲಿಮ್ಸ್ ನಾಲ್ಕು ಪರ್ಸೆಂಟು ಧರ್ಮಾಧಾರಿತ ರಿಸರ್ವೇಷನ್ ಕೊಡ್ಲಿಕ್ಕೆ ಬರೋದಿಲ್ಲ ಅನ್ನುವಂಥದ್ದು ಇದ್ರೂ ಸಹಿತ ನಾಲ್ಕು ಪರ್ಸೆಂಟು ಕಾಂಟ್ರಾಕ್ಟಲ್ಲಿ ರಿಸರ್ವೇಷನ್ ಕೊಟ್ಟಿರುವಂಥದ್ದು ಎಷ್ಟೊಂದು ಅಪ್ಯೂಸ್ಮೆಂಟ್ ಒಂದು ಪೀಕ್ಗೆ ಇವರು ತಲುಪಿದ್ದಾರೆ ಇದೊಂದು ದುಷ್ಟೀಕರಣದ ಹೈಟ್ ಆಫ್ ದಿ ದೃಷ್ಟೀಕರಣ ಇದು ಅಪ್ಯೂಸ್ಮೆಂಟ್ ಹಾಗಾಗಿ ಎಲ್ಲ ಸಂಗತಿಗಳನ್ನು ಎಸ್ ಸಿ ಪಿ ಟಿ ಎಸ್ ಪಿ ಎಸ್ ಸಿ ಪಿ ಟಿ ಎಸ್ ಪಿಯನ್ನು ಅವರು ಗ್ಯಾರಂಟಿ ಮಾಡಿದಾಗ ಹೇಳಿರಲಿಲ್ಲ ಎಸ್ ಸಿ ಪಿ ಟಿ ಎಸ್ ಪಿ ಮಾಡಿ ನಾವು ಆ ದುಡ್ಡನ್ನು ತಗೊಳ್ತೀವಿ ಅಂತ ಹೇಳಿ ಮತ್ತು ಎಸ್ ಸಿ ಪಿ ಟಿ ಎಸ್ ಪಿ ದುಡ್ಡು ಅದು ಎಸ್ ಸಿ ಮತ್ತು ಎಸ್ ಟಿ ಅವ್ರಿಗೆ ಅಷ್ಟೇ ಕೊಡ್ತಾರೆ ಇವ್ರು ಗ್ಯಾರಂಟಿ ಹೆಂಗಿದ್ರೆ ಲೆಕ್ಕ ಏನಿದೆ ಅದರ ಬಗ್ಗೆ ಮತ್ತು ಎರಡು ರೂಪಾಯಿ ಸೆಂಟ್ರಲ್ ಎಕ್ಸೈಸ್ ಪೆಟ್ರೋಲ್ ಡೀಸೆಲ್ ಏರಿಸಿದ್ದಕ್ಕೆ ಎಷ್ಟು ಫಾಸ್ಟಾಗಿ ರಿಯಾಕ್ಷನ್ ಕೊಡ್ತಾ ಇದ್ದಾರೆ ಅಂದರೆ ಆ ಎರಡು ರೂಪಾಯನ್ನ ನಾವು ಕಸ್ಟಮರಿಗೆ ಟ್ರಾನ್ಸ್ಫರ್ ಮಾಡ್ತಾ ಇಲ್ಲ ಫಸ್ಟ್ ದಿ ಶುಡ್ ಅಂಡರ್ಸ್ಟ್ಯಾಂಡ್ ದಟ್ ಅದನ್ನು ನಾವು ಏನು ಆಯಿಲ್ ಕಂಪ್ನಿಗಳಿದ್ದಾವೆ ಆ ಆಯಿಲ್ ಕಂಪ್ನಿಗಳು ಅವುಗಳನ್ನು ಅಬ್ಸಾರ್ಬ್ ಮಾಡ್ತದೆ ಆ ಎರಡು ರೂಪಾಯಿಯನ್ನು ಸರ್ಕಾರಿ ಕಂಪ್ನಿಗಳು ಅರ್ಥಾತ್ ಭಾರತ ಸರ್ಕಾರ ಅದನ್ನು ಅಬ್ಸಾರ್ಬ್ ಮಾಡ್ಕೊಳ್ತದೆ ಸೆಂಟ್ರಲ್ ಎಕ್ಸೈಸನ್ನು ನಾವು ಜಾಸ್ತಿ ಮಾಡಿದ್ವಿ ಇನ್ಫ್ಯಾಕ್ಟ್ ಸೆಂಟ್ರಲ್ ಎಕ್ಸೈಸ್ ಜಾಸ್ತಿ ಮಾಡೋದ್ರಿಂದ ಕೇವಲ ಕೇಂದ್ರ ಸರ್ಕಾರ ಅಲ್ಲ ಅದು ಕಸ್ಟಮರ್ಗೆ ಪಾಸ್ ಆನ್ ಮಾಡಿದರೆ ದ್ಯಾಟ್ ಈಸ್ ಡಿಫ್ರೆಂಟ್ ಆದರೆ ಈಗೇನು ನಾವು ನಮ್ಮ ಮೇಲೆ ತೊಳ್ತಾಯಿದ್ದೀವಿ ಅದರಲ್ಲಿ ಒಂದು ರೂಪಾಯಿ ಇವ್ರಿಗೆ ಬರ್ತದೆ ರಾಜ್ಯ ಸರ್ಕಾರಗಳಿಗೆ ವಿವಿಧ ರಾಜ್ಯ ಸರ್ಕಾರಗಳಿಗೆ ಹಾಗಾಗಿ ನಮ್ಮ ಈ ಹೋರಾಟವನ್ನು ತಕ್ಷಣ ನೋಡಿ ನೋಡ್ರಿ ನಮ್ಮ ವಿರುದ್ಧ ಮಾಡಿಕೊಟ್ಟಿದ್ದಾರೆ ಅವರು ಎರಡು ರೂಪಾಯಿ ಮಾಡಿದ್ದಾರೆ ಅಂತ ಇಮಿಡಿಯೇಟ್ ಸ್ಟೇಟ್ಮೆಂಟ್ ಶುರುವಾಗಿದೆ ಇನ್ನೂ ಪೂರ್ತಿಯಾದ ವಿವರಗಳು ಬಂದಿಲ್ಲ ತರಾತುರಿಯಲ್ಲಿ ಸ್ಟೇಟ್ಮೆಂಟ್ ನಾನು ಸ್ಪಷ್ಟಪಡಿಸ್ಲಿಕ್ಕೆ ಬಯಸ್ತೀನಿ ಆ ಎರಡು ರೂಪಾಯಿಯನ್ನು ನಮ್ಮ ಸರ್ಕಾರ ನಮ್ಮ ಮಂತ್ರಿಗಳು ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ ಟ್ವೀಟು ಮಾಡಿದ್ದಾರೆ ಯಾವುದೇ ಕಾರಣಕ್ಕೆ ಅದು ನಮ್ಮ ಕಸ್ಟಮರ್ಸ್ಗೆ ನಮ್ಮ ಸಾಮಾನ್ಯ ಪೆಟ್ರೋಲು ಮತ್ತು ಡೀಸೆಲ್ ಬಳಕೆದಾರರಿಗೆ ಅದು ಅಪ್ಲೈ ಆಗಲ್ಲ ಸೊ ಹಾಗಾಗಿ ಅತ್ಯಂತ ತುಷ್ಟೀಕರಣದ ಪರಮಾವಧಿಯನ್ನು ತಲುಪಿರುವಂಥ ಈ ಸರ್ಕಾರದ ಜನ ವಿರೋಧಿ ನೀತಿಯನ್ನು ಖಂಡಿಸಿ ಇಡೀ ರಾಜ್ಯಾದ್ಯಂತ ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ಇಬ್ಬರೂ ವಿರೋಧ ಪಕ್ಷದ ನಾಯಕರ ನೇತೃತ್ವದಲ್ಲಿ ಈ ಹೋರಾಟವನ್ನು ನಾವು ತೀವ್ರಗೊಳಿಸ್ತೇವೆ ಮತ್ತು ಇದರ ಜೊತೆಗೆ ಈ ಧರ್ಮಾಧಾರಿತ ಏನೋ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದಾರೆ ಇದರ ಬಗ್ಗೆ ಕಾನೂನು ತಜ್ಞರ ಜೊತೆಗೂ ನಾವು ಚರ್ಚಿಸ್ತಾ ಇದ್ದೇವೆ ಮತ್ತು ಇದನ್ನು ಕೋರ್ಟ್ನಲ್ಲಿ ಕ್ವಶನ್ ಮಾಡಿ ಯಾಕಂದರೆ ಈ ಹಿಂದೆ ಧರ್ಮಾಧಾರಿತ ಮೀಸಲಾತಿ ಕೊಟ್ಟಿದ್ದನ್ನು ಸುಪ್ರೀಂ ಕೋರ್ಟು ಸ್ಪಷ್ಟವಾಗಿ ಇದನ್ನು ನಿರಾಕರಿಸಿದೆ ಎಲ್ಲ ಹಿನ್ನೆಲೆಯಲ್ಲಿ ಹೋರಾಟವನ್ನು ಚಾಮುಂಡಿಯ ಆಶೀರ್ವಾದವನ್ನು ಪಡೆದು ದೇವಿ ಚಾಮುಂಡಿಯ ಆಶೀರ್ವಾದವನ್ನು ಪಡೆದು ಅನೇಕರು ಹಿರಿಯರು ಬಂದಿದ್ದಾರೆ ಸನ್ಮಾನ್ಯ ಸದಾನಂದ ಗೌಡರು ನಿರಾಣಿ ಅವರು ಅನೇಕ ಎಂ ಪಿಗಳು ಕಾರಜೋಡ್ರು ಎಲ್ಲರೂ ಬಂದಿದ್ದಾರೆ ಇವತ್ತು ಮೈಸೂರಿನಿಂದ ನಾವು ಶುರು ಮಾಡ್ತೀವಿ ಮತ್ತು ಈ ಸರ್ಕಾರದ ವಿರುದ್ಧ ಜನಾಕ್ರೋಶ ಏನಿದೆ ಅದನ್ನ ಒಂದು ಅದಕ್ಕೆ ಒಂದು ಧ್ವನಿಯಾಗುವ ಪ್ರಯತ್ನವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ನೋಡಿ ಮುಖ್ಯಮಂತ್ರಿಗಳು ಏನಾದರೂ ಒಂದು ಹೇಳಲೇಬೇಕು ಅವರು ಹೇಳ್ತಾ ಇದ್ದಾರೆ ಹೋರಾಟದ ಬಗ್ಗೆ ಎಷ್ಟು ತಲೆ ಕೆಡಿಸ್ಕೊಂಡಿದ್ದಾರೆ ಅಂತ ಅದರಲ್ಲೇ ಗೊತ್ತಾಗುತ್ತೆ ಹೋರಾಟದ ಬಗ್ಗೆ ಇಷ್ಟು ತರಾತುರಿಯಲ್ಲಿ ಟ್ವೀಟ್ ಮಾಡಿ ಅವರು ಪ್ರತಿಕ್ರಿಯೆ ಕೊಡ್ತಾರಂದ್ರೆ ಅವರಿಗೆ ಅದ್ರ ಬಿಸಿ ಹತ್ತಿದೆ ಅವರು ಅನ್ಯಾಯವನ್ನು ಮಾಡ್ತಾ ಇದ್ದಾರೆ ಕಳೆದ ಮೂರು ತಿಂಗಳಿಂದ ಆ ಭಾಗ್ಯಲಕ್ಷ್ಮಿ ಆಗ್ತೇವೆ ಅಂತ ಹೇಳಿದ್ರೆ ಯಾಕಿಲ್ಲ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಟ್ವೀಟ್ ಮಾಡಲ್ಲ ಅನೇಕ ಲೋಕಲ್ ಬಾಡೀಸ್ ಅರ್ಬನ್ ಲೋಕಲ್ ಬಾಡೀಸ್ಗೆ ನನಗೆ ಎಲ್ಲ ಕಡೆಯಿಂದ ಫಿಗರ್ ಗೊತ್ತಿಲ್ಲ ನಮ್ಮ ಹುಬ್ಬಳ್ಳಿದಾರ್ದು ಇನ್ನೂರ ನಲವತ್ತ್ಮೂರು ಕೋಟಿ ರೂಪಾಯಿ ಪೆಂಡಿಂಗ್ ಇಟ್ಟಿದ್ದಾರೆ ಸ್ಯಾಲ್ರಿ ಕೊಡೋಕ್ಕೆ ದುಡ್ಡಿಲ್ಲ ಅಲ್ಲಿನ ಏನೋ ಹುಬ್ಬಳ್ಳಿ ಧಾರವಾಡ ಮುನ್ಸಿಪಲ್ ಕಾರ್ಪೊರೇಷನ್ ಎಂಪ್ಲಾಯೀಸ್ ಇದ್ದಾರೆ ಅವ್ರಿಗೆ ಸ್ಯಾಲ್ರಿ ಕೊಡೋಕೆ ದುಡ್ಡಿಲ್ಲ ಇದಕ್ಕಿಂತ ದಿವಾಳಿಗೆ ಏನು ಉದಾಹರಣೆ ಬೇಕಿ ಇವರಿಗೆ ಹಾಲಿನ ದರ ಏರಿಸಿದ್ದೀವಿ ನಾವು ರೈತರಿಗೆ ಲಾಭ ಮಾಡ್ತೇವೆ ರೈತರಿಗೆ ಆನ್ ಮಾಡಿದ್ದಾರೆ ನೀವು ಸಿದ್ದರಾಮಯ್ಯನವರು ತಮ್ಮದು ಕೊನೆ ಟರ್ಮ್ ಇರೋದ್ರಿಂದ ನನಗೆ ಅನ್ನಿಸ್ತದೆ ಮುಂದೆ ಕಾಂಗ್ರೆಸ್ನಿಂದ ಯಾರು ಮುಖ್ಯಮಂತ್ರಿ ಆಗಬಾರ್ದು ನಾನೇ ಕೊನೆಯದು ಆಗ್ಬೇಕು ಅಂತ ತೀರ್ಮಾನವನ್ನು ಅವ್ರು ಮಾಡಿ ಈ ರೀತಿ ಟ್ವೀಟ್ ಮಾಡ್ತಾರೆ ಅಂದ್ರೆ ಇವರೆಲ್ಲ ಏನು ರೇಟ್ ಜಾಸ್ತಿ ಮಾಡಿದರೆ ಅದಕ್ಕೆ ಭಾಳ ಜನ ಸಂತೋಷದ ಸ್ವಾಗತ ಮಾಡಿದ್ದಾರೆ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ದನಿ ಎತ್ತಕ್ಕೆ ಎರಡು ರೂಪಾಯಿ ಬಗ್ಗೆ ನಾನು ಹೇಳಿದ್ನಲ್ಲ